ಅಂತ ಹೇಳಿದ್ರು ಸರ್ ಅವರು.
ಅದನ್ನು ಕಾಲ ಬಂದಾಗ ಸವಿಸ್ತಾರವಾಗಿ ಏನಿದೆ ಅನ್ನೋದನ್ನ ನಾನು ಕೋರ್ಟಲ್ಲಿ ಮ್ಯಾಟ್ರಿಂದ ನಾನು ಮಾತಾಡೋದು.
ಸರ್, ಮುನಿರತ್ನ ಅವರು ಹೇಳಿದ್ದಾರೆ.
ಅದು ಸತೀಶ್ ಜಾರಕಿಹೊಳಿ ಅವ್ರು ಏನು ಹೇಳೋರು ಕೇಳಿ ಕೇಳಿ ಒಂದು ಸಾರಿ. ಸತೀಶ್ ಜಾರಕಿಹೊಳಿ ಏನು ಹೇಳೋರೆ, ಏನು ಹೇಳೋರು ಕೇಳಿ.
ಇಲ್ಲ, ನಿನ್ನೆ ಅದೇ ವಿಚಾರಕ್ಕೆ.
ನನಗೆ ಗೊತ್ತು ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಹೇಳೋರಲ್ರಿ.
ಗರ್ಜಿಸುವುದರ ಟಾರ್ಗೆಟ್ ಮಾಡ್ತಾರೆ.
ಹ್ಞೂ, ಅಂತ ಅದಕ್ಕೆ ಈಗೇನು ಮಾತಾಡೋದು ಬಾರ್ದು.
ಅಲ್ಲ ಅಲ್ಲ ಸರ್, ಸಚಿವರಿಗೆ ಈ ತರ ಮಾಡಿದ್ರೆ ಜನಸಾಮಾನ್ಯರ ಗತಿ ಏನು?
ಅವ್ರ ಪಕ್ಷದವರೇ ಮಂತ್ರಿಗಳೇ ಹೇಳೋರಲ್ರಿ, ಅವ್ರ ಪಕ್ಷದವರೇ ಸತೀಶ್ ಜಾರಕಿಹೊಳಿ ಏನು ಹೇಳಿದ್ದಾರೆ ಅದು ಕೇಳಿ. ಈಗ ನೋಡಪ್ಪ, ನನಗೆ ಅದೆಲ್ಲ ನಾನು ಆ ವಿಷಯನ ನಾನು ಮಾತಾಡಲ್ಲ, ಅದು ಕಾಲ ಬಂದಾಗ ಹೇಳ್ತೀನಿ.
ಸರ್, ಅಸೆಂಬ್ಲಿಗೆ.
ಇವತ್ತು ನಾನು ಯಾವ ವಿಷಯನೂ ಅದಕ್ಕೆ ನಾನು ಹೇಳಲ್ಲ. ನಾನು ಯಾವುದೇ ಈಗ ಅಸೆಂಬ್ಲಿಲಿ ನಡೆದಿರುವಂಥ ಪ್ರೊಸೀಡಿಂಗ್ಸ್ಗೆ ನಾನು ಯಾವುದೂ ಬಹಿರಂಗವಾಗಿ ಹೇಳಬಾರ್ದು. ಕೂಡಲೇ ಅದು ಅಮಾನತನ್ನ ಇದಿರುತ್ತೆ, ಸಣ್ಣ ಪುಟ್ಟವೆಲ್ಲ ಇರುತ್ತೆ. ಕೂಡಲೇ ಅಮಾನತನ್ನು ರದ್ದು ಮಾಡಿ ಅವ್ರಿಗೂ ಒಂದು ದಿನದ್ದಾಯಿತು, ರದ್ದು ಮಾಡಬೇಕು ಅಂತ ಸ್ಪೀಕರವರು ಮನವಿ ಮಾಡ್ತೀನಿ ಅಷ್ಟೆ. ಅದ್ರ ಮೇಲೆ ಮಾಡಿದರೆ ಸಂತೋಷ, ಮಾಡಿದವ್ರು ನಾವಿನ್ನೇನು ಮಾಡೋಕ್ಕಾಯ್ತದೆ? ಅದನ್ನು ಅದು ಅವ್ರು ದೊಡ್ಡ ದೊಡ್ಡವ್ರು ಮಾತಾಡ್ತಾವ್ರು ಸರ್, ಅವ್ರ ಕೇಳಿ ಕೇಳಿ ಸರ್, ನನಗೆ ಗೊತ್ತಿಲ್ಲ.
ಅಲ್ಲ, ದೊಡ್ಡ ದೊಡ್ಡ
ಈಗ ಶಶಿ, ಅದ್ರ ಬಗ್ಗೆ ಇವತ್ತು ನಾನು ರಿಯಾಕ್ಟ್ ಮಾಡಲ್ಲ, ಟೈಮ್ ಬರುತ್ತೆ, ಮಾಡ್ತೀನಿ ನಡೀದು. ಇದು ಫಸ್ಟ್ ಕಾಲೇಜನ್ನು ಇಲ್ಲಿ ಬೆಂಗಳೂರು ಇದಕ್ಕೆ ಯೂನಿವರ್ಸಿಟಿಗೆ ಉಳ್ಸೋಣ ನೋಡ್ರಿ. ಅದಕ್ಕೆಲ್ಲ ನಮ್ಮ ಪತ್ರಿಕಾ ಸ್ನೇಹಿತರು ಸಹಕಾರ ಬೇಕು. ನನಗೆ ಗೊತ್ತಿಲ್ಲಪ್ಪ ಯಾರಿಗೆ ಯಾವ ರಿಸರ್ವೇಷನ್ ಕೊಡ್ತಾರೋ ನೋಡ್ರಿ. ಅದ್ರ ಬಗ್ಗೆ ನಾನು ಯಾವ ರಿಸರ್ವೇಷನ್ ಬಗ್ಗೆ ಯಾವ ವಿಷಯನ ಬಗ್ಗೆ ಎಲ್ಲ ಸಮಾಜನ ಸಮಾನವಾಗಿ ತಗೊಂಡೋಗಿ ಅಂತ ಅಷ್ಟೇ ಹೇಳ್ತೀನಿ.
ಬರ್ತಾ ಇರೋದು.
ಶಶಿಗದ ಟೈಮ್ ಬರಲಿ, ನಡೆಯೋ ಹೇಳ್ತೀನಿ.